ನಗರಸಭೆಯ ನೂತನ ಅಧ್ಯಕ್ಷರಿಂದ ನಗರದಲ್ಲಿ ಸ್ವಚ್ಛತೆ ಕಾರ್ಯ ಆರಂಭ. ನೂತನ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್ ರವರಿಂದ, ನೂತನ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ರವರಿಂದ ನಗರಸಭೆಯ ಸದಸ್ಯರುಗಳು, ಪೌರಾಯುಕ್ತರು ಹಾಗೂ ಸಿಬ್ಬಂದಿ ವರ್ಗದವರು ನಗರದ ಸ್ವಚ್ಛತೆಯಲ್ಲಿ ತೊಡಗಿದರು. ಶಿರಾ ನಗರದ ತುಮಕೂರು ರಸ್ತೆ ಬಳಿ ಇರುವ ದೊಡ್ಡ ಕೆರೆ ಹತ್ತಿರ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪೌರಾಯುಕ್ತರು ಹಾಗೂ ಸಿಬ್ಬಂದಿ ವರ್ಗದವರು ನಗರದಲ್ಲಿ ಸ್ವಚ್ಛತೆ ಕಾರ್ಯ.
ಈಗ ಬರ್ತಾ ಮಹಾತ್ಮ ಗಾಂಧೀಜಿಯವರ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ಬರ್ತಾ ಇದೆ. ಅದರ ಪ್ರಯುಕ್ತ ಮಾನ್ಯ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಒಂದು ಈಗ ಹದಿನೈದು ದಿವಸದ್ದು ಟಾಸ್ಕ್ ಕೊಟ್ಟಿದ್ದಾರೆ ನಮಗೆ, ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು ಮತ್ತು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ. ಅದ್ರ ಪ್ರಕಾರ ನಾವು ಮೊನ್ನೆ ಹದಿನೇಳನೇ ತಾರೀಕಿಂದ ಈಗ ಸ್ವಚ್ಛತಾ ಹಿ ಸೇವಾ ಅಂತ, ಅಂದರೆ ಸ್ವಚ್ಛತೆಯನ್ನು ಮೈಗೂಡಿಸ್ಕೊಂಡು ನಾವು ಸೇವೆ ಮಾಡಬೇಕು ಅಂತ ಆಗ ಪ್ರೋಗ್ರಾಮನ್ನು ನಾವು ಹಾಕ್ಕೊಂಡಿದ್ದೀವಿ ನಗರಸಭೆಯಿಂದ, ಸ್ವಚ್ಛತಾ ಹಿ ಸೇವಾ ಅಂತ. ಅದರಲ್ಲಿ ಸ್ವಭಾವ ಸ್ವಚ್ಛತೆ ಮತ್ತು ಸಂಸ್ಕಾರ ಸ್ವಚ್ಛತೆ ಅಂತ, ಅಂದರೆ ಎಲ್ಲ ಪಬ್ಲಿಕ್ಸ್ ಸಹಿತ ನಮ್ಮ ನಗರಸಭೆ ಜೊತೆಗೆ ಕೈ ಜೋಡಿಸ್ಬೇಕು ಎಲ್ಲ ಸಿಟಿಯನ್ನು ಕ್ಲೀನ್ ಮಾಡಲಿಕ್ಕೆ. ಅದರಲ್ಲಿ ಮುಖ್ಯವಾಗಿ ನಾವು ಈಗ ಶಾಲಾ ಆವರಣ, ಹಾಸ್ಪಿಟಲ್ಲು, ಆಮೇಲೆ ಈಗ ಏನು ಪಬ್ಲಿಕ್ ರಸ್ತೆ ಮುಖ್ಯವಾಗಿ, ಆಮೇಲೆ ಟ್ಯಾಂಕು, ಆಮೇಲೆ ಇತರೆ ಮೇನ್ ಮೇನ್ ದೇವಸ್ಥಾನಗಳು, ಸಮುದಾಯ ಶೌಚಾಲಯಗಳು, ಈ ಥರದವನ್ನು ಎಲ್ಲವನ್ನು ಸಹಿತ ನಾವು ಪ್ರತಿದಿನ ಒಂದೊಂದು ದಿನ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಹದಿನೈದು ದಿವಸನೂ ಹದಿನೈದು ದಿವಸನೂ ಸಹಿತ ನಾವು ಪ್ರತಿದಿನವೂ ಈ ರೀತಿ ಸ್ವಚ್ಛತೆ ಮಾಡಿಬಿಟ್ಟು ನಮ್ಮ ಫೋಟೋಗಳನ್ನು ಸಹಿತ ನಾವು ಅಪ್ಲೋಡ್ ಮಾಡಬೇಕು. ಮತ್ತು ಇದ್ರ ಜೊತೆಗೆ ಎಲ್ಲ ಸಹಿತ ಸಾರ್ವಜನಿಕರು ಸಹಿತ ಭಾಗವಹಿಸಬೇಕು. ಆಮೇಲೆ ಇದು ಎಲ್ಲರೂ ಸಹಿತ ಪ್ರತಿಯೊಬ್ಬರು ಕೌನ್ಸಿಲರ್ ಸಹಿತ ಭಾಗವಹಿಸಬೇಕು. ನಾಳೆಯಿಂದಲೂ ಸಹಿತ ಇನ್ನೊಂದು ಕಡೆ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ, ಎಲ್ಲ ಕೌನ್ಸಿಲರ್ ಸಹಿತ ನಾವು ಕರೆಸ್ತೀವಿ. ಜೊತೆಗೆ ಎಲ್ಲ ಸಾರ್ವಜನಿಕರು ಕಂಪಲ್ಸರಿ ಭಾಗವಹಿಸಬೇಕು. ಇದರಲ್ಲಿ ನಮ್ಮ ಜೊತೆಗೆ ಜೋಡಿಸ್ಬೇಕು. ನಗರವನ್ನು ಸುಂದರವಾಗಿ ಮಾಡಲಿಕ್ಕೆ ನಾವು ಪಣ ತೊಡಬೇಕು.
ಅದ್ರ ಬಗ್ಗೆ ನಾವು ಸಿ ಸಿ ಕ್ಯಾಮ್ರಾ ಆಲ್ರೆಡಿ ನಗರೋತ್ಥಾನದಲ್ಲಿ ಐತೆ, ಅದು ಕರೀತಾ ಇದ್ದೀವಿ.
ಈಗ ನಗರೋತ್ಥಾನ ಕಾಮ ಕಾಮಗಾರಿ ಅಡಿಯಲ್ಲಿ ಈ ಟೆಂಡರನ್ನು ಕರೀತಾ ಇದ್ದಾರೆ ಯು ಡಿ ಸಿಯಿಂದ, ಎಸ್ಟಿಮೇಟ್ ಆಗಿದೆ.
ಎಲ್ಲ ಕಡೆ ಎಲ್ಲೆಲ್ಲಿ ಎಲ್ಲೇನು ಎಸೆನ್ಷಿಯಲ್ ಎಲ್ಲೆಲ್ಲ ಐತೆ ಸಿ ಸಿ ಕ್ಯಾಮ್ರಾ ಎಲ್ಲ ಕಡೆ, ಶಿರಾ ಟೌನ್ ಎಲ್ಲ ಕಡೆ ನಾವು ಸಿ ಸಿ ಕ್ಯಾಮ್ರಾ ಹಾಕ್ತೀವಿ. ಆಮೇಲೆ ಅದು I B circle ಅಲ್ಲಿ ಒಂದು ಸಿಗ್ನಲ್ ಅವಕಾಶ ಐತೆ, ಮೊನ್ನೆ ಇವ್ರಿಗೆ ಹೇಳಿದ್ರು ಟ್ರಾಫಿಕ್ ಸಿಗ್ನಲ್.
ಅಲ್ಲ, ಟ್ರಾಫಿಕ್ ಈಗ ಟ್ರಾಫಿಕ್ ಸಂಬಂಧ ನಾವು ಪೊಲೀಸ್ನವ್ರ ಜೊತೆ ಕರೆಸಿ ಮಾತಾಡ್ತೀವಿ.
ಹ್ಮ್
ಇಮಿಡಿಯೇಟ್ ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಬಂದ ತಕ್ಷಣನೇ ಅಲ್ಲಿ ಒಬ್ರು ಟ್ರಾಫಿಕ್ ಪೊಲೀಸ್ನವ್ರನ್ನ ಕಂಪಲ್ಸರಿ ನೇಮಕ ಮಾಡ್ತೀವಿ ಮಾಡಿಸ್ತೀವಿ.
ಮೊನ್ನೆ ಅಡಿಷನಲ್ ಎಸ್ ಪಿ ಸಾಹೇಬ್ರಿಗೂ ಮಾತಾಡಿದೆ ನಾನು, ಅವ್ರಿಗೆ ಅದು ಗಮನ ತಂದಿದ್ದೀನಿ, ಅವ್ರು ಹೇಳಿದ್ದಾರೆ ಅದನ್ನ ಕೂತ್ಕೊಂಡು ಅದೇನಾಯ್ತು ಅದು ಬಗ್ಗೆ.
ಅದು.
ಅದೇನಲ್ಲ, ಇದು ನಮ್ಮನ್ನ ಜನ ಆಯ್ಕೆ ಮಾಡಿರೋದು ಶಿರಾನಗರ ಸ್ವಚ್ಛತಾಗಿದೆ ಅಂತಲೇ ಆಯ್ಕೆ ಮಾಡಿರೋದು, I Shivaramegowda ಅಂತಲ್ಲ. ಅದು ನಮ್ಮ ಕರ್ತವ್ಯ ಕೂಡ. ನಮ್ಮ ಸಿಬ್ಬಂದಿ ಜೊತೆಗೆ, ನಮ್ಮ ಕಮಿಷನರ್ ಜೊತೆಗೆ, ನಮ್ಮ ಅಧ್ಯಕ್ಷ ಜೊತೆಗೆ ನಾವು ಸದಸ್ಯರೆಲ್ಲ ಸೇರ್ಕೊಂಡು ಶಿರಾನಗರನ ಸ್ವಚ್ಛತೆಗಿಡ್ಬೇಕಲ್ಲ, ಅದು ನಮ್ಮ ಕರ್ತವ್ಯ ಕೂಡ. ಇವತ್ತು ವಿಶೇಷವಾದ ದಿನ, ವಿಶ್ವ ಪರಿಸರ ದಿನ ಅಂತ ಹೇಳಿ ಏನು ನಗರಸಭೆ ನಮ್ಮ ವತಿಯಿಂದ ಇಡೀ ನಮ್ಮ ಸಿಬ್ಬಂದಿ ಅಧ್ಯಕ್ಷರೆಲ್ಲ ಸೇರ್ಕೊಂಡು ಇವತ್ತು ಅನೇಕ ವಾರ್ಡ್ಗಳಲ್ಲಿ ಇಲ್ಲಿಂದ ಪ್ರಾರಂಭ ಮಾಡಿ ಎಲ್ಲ ವಾರ್ಡಲ್ಲೂ ಸ್ವಚ್ಛತೆ ಬಗ್ಗೆ ನಾವು ಇವತ್ತು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮತ್ತು ಸ್ವಚ್ಛತೆ ಮಾಡೋಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ.
ಈಗ ನಗರಸಭೆ ಸದಸ್ಯರಿಗೆ ಸಮಯ ಏನಿರಲ್ಲ, ಹತ್ತುವರೆಗೆ ಹೋಗ್ಬೇಕು ಮತ್ತೆ ಐದು ಗಂಟೆ ನಗರಸಭೆಯಿಂದ ಬರಬೇಕು ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ನಿಮ್ಮ ನಗರಸಭೆ ಸದಸ್ಯರಾಗಿರ್ತಾರೆ. ಇದೇ ರೀತಿ ದಿ- ಪ್ರತಿದಿನ ಒಂದೊಂದು ವಾರ್ಡಿಗೆ ವಿಸಿಟ್ ಕೊಡ್ತಾ ಹೋದ್ರೆ
ನಾವು ಇಪ್ಪತ್ನಾಲ್ಕು into seven twenty four hours, ನಮ್ಗೆ ಯಾವುದೇ ಅವಧಿ ಮಿತಿ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾವ ಟೈಮ್ ಎಲ್ಲಿ ಕರೆದು ನಾವು ಬರ್ಕೊಂಡಿದ್ದೀವಿ. ಶಿರಾನಗರದ ಮೂವತ್ತೊಂದರಲ್ಲಿ ಎಲ್ಲಿ ಕೆಲಸ ಮಾಡೋಕ್ಕೂ ರೆಡಿ ಇದ್ದೀವಿ. ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಮೂಲಭೂತ ಸೌಕರ್ಯ ಬಗ್ಗೆ ಯಾವುದೇ ವಾರ್ಡಲ್ಲಿ ಕರೆದ್ರೆ ಅಧ್ಯಕ್ಷರು ನಾವು ಇಪ್ಪತ್ನಾಲ್ಕು ನಮ್ಮ ಸದಸ್ಯರ ಜೊತೆಗೆ ಬಂದು ಕೆಲಸ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ನಮ್ಗೆ ಯಾವುದೇ ಟೈಮ್ ಆಗಲಿ ಲಿಮಿಟ್ಸ್ ಆಗಲಿ ಇಲ್ಲ. ರಾಹು ಕಾಲ, ಭೂತ ಕಾಲ, ಆ ವಾರ ಈ ವಾರ ಯಾವುದೂ ಇಲ್ಲ. ಇಪ್ಪತ್ನಾಲ್ಕು ಇಂಟು ಸೆವೆನ್ ನಾವು ಯಾವತ್ತೂ ರೆಡಿ ಇದ್ದೀವಿ, ಯಾವಾಗಲೂ ರೆಡಿ ಇದ್ದೀವಿ ಈ ಕ್ಷಣದಿಂದ.
ಯಾಕಂದ್ರೆ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆ ಒಂದು ಒಳ್ಳೆ ಹೆಸರು ತಗೊಂಡಿತ್ತು. ಈಗ ನಮ್ಮ ರಾಜ್ಯದಲ್ಲಿ ನಗರಸಭೆ ಮುಂದಿನ ದಿನಗಳಲ್ಲಿ ಒಳ್ಳೆ ಹೆಸರು ತಗೋಬೋದು ಹಂಗಾರೆ ಸ್ವಚ್ಛತೆ.
ಖಂಡಿತ, ಅದ್ರಾಗ ಎರಡು ಮಾತಿಲ್ಲ. ಏನು ಮೂವತ್ತೊಂದು ಜನ ಏನು ಸದಸ್ಯರಿದ್ದೀವಿ ನಾವು, ಭಾಳ ಆಕ್ಟಿವ್ ಆಗಿದ್ದಾರೆ ಎಲ್ಲ ಸದಸ್ಯರು, ಎಲ್ಲ ಹುಮ್ಮಸ್ಸಿದೆ, ಎಲ್ಲ ಕೆಲಸ ಮಾಡೋಂಥ ಶಕ್ತಿ ಎಲ್ಲ ಸದಸ್ಯರು ಇದೆ. ಹಂಗಾಗಿ ನನ್ಗನ್ಸುತ್ತೆ ಈ ಬಾರಿ ಒಳ್ಳೆಯ ಸದಸ್ಯರಿದ್ದೀವಿ, ಒಳ್ಳೆ ಬದಲಾವಣೆ ಆಗುತ್ತೆ ಶಿರಾನಗರದಲ್ಲಿ.
ಸ್ವಚ್ಛತೆ ಬಗ್ಗೆ ಈಗ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಕಮಿಷನರ್ ಅವರು ಹೇಳ್ದಂತೆನೆ ಈಗಾಗಲೇ ಹದಿನೈದು ದಿವಸದ ಒಂದು ಟಾಸ್ಕ್ ಇದೆ. ಹಿಂದಿನ ಹಿಂದೆ ಇದ್ದಕ್ಕಂಥ ಅಧ್ಯಕ್ಷರುಗಳು ಪಾಪ ಅವರು ಎಲ್ಲ ಮಾಡಿದ್ರು. ಏನಪ್ಪಾ ಅಂದ್ರೆ ನಮ್ಮಲ್ಲಿ ಪೌರ ಕಾರ್ಮಿಕರು ಕಡಿಮೆ ಇದೆ. ಪೌರ ಕಾರ್ಮಿಕರು ಕಡಿಮೆ ಇರೋದ್ರಿಂದ ನಮ್ಮಲ್ಲಿ ಸ್ವಲ್ಪ ಸಿರಾದಲ್ಲಿ ಏನಾಗಿದೆ ಅಂದ್ರೆ ಸ್ವಚ್ಛತೆ ಬಗ್ಗೆ ಸ್ವಲ್ಪ ಕಡಿಮೆ ಇದೆ. ಅದು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಇನ್ನೂ ಹೆಚ್ಚಿನದಾಗಿ ಪೌರ ಕಾರ್ಮಿಕರನ್ನ ಉದ್ಯೋಗಕ್ಕೆ ಕೆಲಸಕ್ಕೆ ತೆಗೆದುಕೊಂಡು ಈಗ ನೀವೇನೆಲ್ಲ ಕೇಳ್ತಾ ಇದ್ದೀರೋ ಅವಕ್ಕೆಲ್ಲ ಖಂಡಿತವಾಗೂ ನಡೆಸ್ತಾರೆ. ಇದ್ರ ಜೊತೆಗೆ ಸಾರ್ವಜನಿಕರು ಸ್ವಲ್ಪ ನಮ್ಗೆ ಅನುಕೂಲ ಮಾಡ್ಬೇಕಾಗುತ್ತೆ. ಯಾವ ರೀತಿ ಅಂದ್ರೆ ಬಂದಾಗ ಮನೆ ಮನೆಗೆ ಪ್ರತಿ ದಿವಸ ಗಾಡಿಗಳು ಬರ್ತಾ ಇದಾವೆ. ಎಲ್ಲಾರು ಕಸನ ಸಾರ್ವಜನಿಕರು ಗಾಡಿಗಳಿಗೆ ಕೊಟ್ರೆ ಅದು ಅರ್ಧ ಕಡಿಮೆ ಆಗುತ್ತೆ, ಪೌರ ಕಾರ್ಮಿಕರಿಗೂ ರಿಸ್ಕ್ ಕಡಿಮೆ ಆಗುತ್ತೆ, ನಗರನೂ ಸ್ವಚ್ಛತೆ ಉಳಿಸ್ಕೊಳ್ಳುತ್ತೆ ಅನ್ನೋದ್ರಾಗ ಎರಡು ಮಾತಿರಲ್ಲ. ಶಕ್ತಿ ಮೀರಿ ನಾವು ಮೂವತ್ತೊಂದು ಜನ ಕೌನ್ಸಿಲರು ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವ್ರು ನಾವು ಹೊಂದ್ಕೊಂಡು ನಾವು ಪರಿಪೂರ್ಣವಾಗಿ ಸ್ವಚ್ಛತೆಯನ್ನು ಮಾಡ್ತೀವಿ.